ಹಾಯ್ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಚೆಂದ ಇದ್ದೀರಾ ಅಂದ್ಕೊಳ್ತೀನಿ ನಾನು ಸಹ ಚೆಂದ ಇದ್ದೀನಿ ಇವತ್ತು ಸೋರೆಕಾಯಿ ಸಾಗು ಮಾಡ್ತಾ ಇದ್ದೀನಿ ಸೋರೆಕಾಯಿ ನಾನು ನಾನಿಲ್ಲಿ ಸೋರೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ ತೆಂಗಿನಕಾಯಿ ಹಸಿಕಾಯಿ ಖಾಲಿಯಾಗಿರೋದ್ರಿಂದ ನಾನು ಒಣ ಕೊಬ್ಬರಿ ಸ್ವಲ್ಪ ಇಟ್ಕೊಂಡಿದ್ದೀನಿ ನೀವು ಬೇಕಾದರೆ ಹಸಿಕಾಯಿ ಇಟ್ಕೊಳ್ಳಿ ಒಂದೆರಡು ಸ್ಪೂನು ಉರ್ಗಡ್ಲೆ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ಪೂನು ಜೀರಿಗೆ ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಟೊಮೆಟೊ ಇದು ನಾನು ಫಸ್ಟ್ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ತೀನಿ ಬೇಗ ಆಗುತ್ತೆ ಎಣ್ಣೆ ಇದ್ದೀನಿ ಎಣ್ಣೆ ಕಾಯಿಲೆ ನೀವು ಇದನ್ನು ಅನ್ನಕ್ಕೆ ಚಪಾತಿಗೆ ದೋಸೆಗೆಲ್ಲ ತಿನ್ಬೋದು ತುಂಬ ಅಂದರೆ ತುಂಬ ಚೆಂದ ಇರುತ್ತೆ ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ ಬಿಸಿಲು ಕಾಲ ಆಗಿರೋದ್ರಿಂದ ಸೂರೆಕಾಯಿನೂ ಸ್ವಲ್ಪ ತಂಪು ದಿನ ಸೋರೆಕಾಯಿ ಜ್ಯೂಸ್ ಮಾಡಿ ಕುಡಿದ್ರೆ ಸ್ವಲ್ಪ ಸಣ್ಣ ಹಾಕ್ತಾರೆ ఇక కర్బేవాతాయి ఈరుళ్ళి హాక్తీని ఈ చంద స్ప్రే ఆగినీ ఈ నేను ఇది మిక్సీగా హతీన కొబ్బరి హసమేణికాయ కొత్తిమీర ఉర్గడే స్వల్ప జీర్గ ఇష్ట మాత్రం మిక్సీ హాకొని నన్ను ಈಗ ಇಲ್ಲಿ ಈರುಳ್ಳಿ ಚಂದಾಗ ಫ್ರೈ ಆಗಿದೆ ಟೊಮೆಟೊ ಹಾಕೊಳ್ತಾ ಇದ್ದೀನಿ ಟೊಮೆಟೊ ಜೊತೆ ನಾನು ಸೋರೆಕಾಯಿ ಹಾಗೆ ಹಾಕೊಳ್ತಾ ಇದ್ದೀನಿ ನಾನು ಸೋರೆಕಾಯೆಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಇದು ಸುಮ್ಮನೆ ಸ್ವಲ್ಪ ಬಿಸಿ ಆದರೆ ಸಾಕು ಸೋರೆಕಾಯಿ ಟೊಮೆಟೊ ಎಲ್ಲ ಈಗ ಇದಾಗಿದೆ ನಾನು ರುಬ್ಬಿಟ್ಕೊಂಡಿರೋದು ಮಸಾಲೆ ಹಾಕ್ತಾ ಇದ್ದೀನಿ ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ ನಾವು ಹುರ್ಗಡ್ಲೆ ಹಾಕಿರೋದ್ರಿಂದ ಸಾಗು ಸ್ವಲ್ಪ ಗಟ್ಟಿ ಬರುತ್ತೆ ಸೋರೆಕಾಯಿ ನೀರು ಬಿಟ್ಕೊಳ್ಳುತ್ತೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ ನಾನೀಗ ಇದಲ್ಲೆಲ್ಲ ಹಾಕಾಯ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ ಇದನ್ನ ಮುಚ್ಕ ಒಂದು ವಿಶೀಲ್ ಬಂದರೆ ಸಾಕು ಸೋರೆಕಾಯಿ ಬೇಗ ಬೆಂದಿರುತ್ತೆ ಇದೆಲ್ಲ ಬೇಗ ಆಗುತ್ತೆ ನಿಮಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಳ್ಬೋದು ಅಷ್ಟೇ ರುಚಿ ಇರುತ್ತೆ ಬೇಗ ಆದ್ರೂ ರುಚಿ ಚೆಂದ ಇರುತ್ತೆ ಕಡಿಮೆ ಪದಾರ್ಥ ಉಪಯೋಗಿಸಿ ಮಾಡ್ಕೋಬೋದು ಇದು ಒಂದು ವಿಶಿಲ್ ಬರಲಿ ಹಾಗೆ ಬಿಟ್ಬಿಡೋಣ ನೋಡಿ ಇವಾಗಿದು ಒಂದು ವಿಶೀಲ್ ಬಂದಿದೆ ಸಾಗು ರೆಡಿಯಾಗಿದೆ ಟೇಸ್ಟು ಅಷ್ಟೇ ತುಂಬ ಚೆಂದಾಗಿ ಬಂದಿದೆ ನೀವು ಮನೇಲಿ ಮಾಡಿ ನೋಡಿ ಇದೆಲ್ಲ ಬೇಗ ಬೇಗ ಆಗುತ್ತೆ ಅಡುಗೆಗಳು ಏನಂದರೆ ಮಾಡೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇರಬೇಕಷ್ಟೆ ನಮ್ಮಂಥ ಮಧ್ಯಮ ವರ್ಗದ ಅಡುಗೆಗಳು ಇವೆಲ್ಲ ನೋಡಿ ಸೋರೆಕಾಯಿ ಸಾಗು ರೆಡಿ ನೀವು ಇದನ್ನು ಅನ್ನದ ಜೊತೆ ಮುದ್ದೆ ಜೊತೆ ಚಪಾತಿ ಜೊತೆ ತಿನ್ಬೋದು ಬಿಸಿಲು ಕಾಲದಲ್ಲಿ ಸೌತೆ ಸೋರೆಕಾಯಿ ಒಳ್ಳೆಯದು ಸೋರೆಕಾಯಿ ಉಪ್ಯೋ ಉಪಯೋಗಿಸಿ ಸೌತೆಕಾಯಿ ಉಪ್ಯೋಗಿಸಿ ತಣ್ಣಗಿರೋದನ್ನ ಉಪಯೋಗಿಸ್ಕೊಳ್ಳಿ ದೇವರೆಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟು ಎಷ್ಟು ಕೊಡಲಿ ನನ್ನ ವೀಡಿಯೋ ನೋಡಿದವರೆಲ್ಲ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ನ ಒತ್ತಿ ಥ್ಯಾಂಕ್ ಯು